ನಮಸ್ಕಾರ ಗೆಳೆಯರೇ, ನಮ್ಮ ರೈತರ ಮುಂದೆ ದೊಡ್ಡ ಸವಾಲು ಇರೋದು ಬೆಳೆ ರಕ್ಷಣೆ ಮತ್ತು ಆದಾಯವನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ. ನಾವಿವತ್ತು ನಿಮಗೆ Brofreya ಎನ್ನುವ ಕೀಟನಾಶಕವನ್ನು ಪರಿಚಯ ಮಾಡಿಸ್ತಾ ಇದ್ದೀವಿ. ಬನ್ನಿ, ಇದರ ಬಗ್ಗೆ ನಮ್ಮ ರೈತರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಿಮ್ಮ ಹೆಸರು ಮತ್ತು ನಿಮ್ಮ ಹಳ್ಳಿ ಪರಿಚಯವನ್ನು ಮಾಡಿಕೊಡಿ ಸರ್.
ನನ್ನ ಹೆಸರು ನವೀನ್ ಅಂತ, ಬಂಗಾರಪೇಟೆ ತಾಲೂಕು, ಕೋಲಾರ ಡಿಸ್ಟಿಕ್.
ನೀವು ಈ ಸೀಸನ್ನಲ್ಲಿ ತರಕಾರಿ ಬೆಳೆಗಳಲ್ಲಿ ಯಾವ ರೀತಿಯ ಕೀಟಗಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ ಸರ್?
Tomato ಬೆಳೆದ ಮೇಲೆ ಈ ಸುತ್ತಮುತ್ತ ಭಾಗದಲ್ಲಿ ಊಜಿ ಅನ್ನೋದು ಜಾಸ್ತಿ ಆಗಿದೆ. ಅದನ್ನು ಇಂಗ್ಲೀಷಲ್ಲಿ ಫ್ರೂಟ್ ಬೋರರ್ ಅಂತಾರೆ.
ಸರ್, ನಿಮಗೆ ಈ Brofreya ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ಫೀಲ್ಡ್ ವರ್ಕರ್ಸ್ ಬರ್ತಾಯಿದ್ರು. ಸೊ ಇಲ್ಲೇ ನಮ್ಮ ಪಕ್ಕದಲ್ಲಿ ನಮ್ಮ ಬ್ರದರ್ ತೋಟದಲ್ಲಿ ಬಂದು ಅವ್ರು ರೆಕಮೆಂಡ್ ಮಾಡಿದರು. ಸೊ ಅವರು ಸ್ಪ್ರೇ ಮಾಡಿದರು Brofreya ಅನ್ನೋದು. ಸೊ ತುಂಬ ಚೆನ್ನಾಗಿ ಬಹಳ ಕಂಟ್ರೋಲ್ ಬಂತು. ಸೊ ಹಾಗಾಗಿ ಅವ್ರು ನೋಡಿ ನಾವು ಮಾಡಿದ್ವಿ.
ಸರ್, ಬ್ರೋಫ್ರೆಯನ್ನು ಬಳಸಿದ ನಂತರ ಮೊದಲ ಬದಲಾವಣೆ ಏನಾಯಿತು ಸರ್?
ಸರ್, Brofreya spray ಮಾಡಿದ ಮೇಲೆ ನಮ್ಗೆ ಊಜಿ ಹುಳ ಸಂಪೂರ್ಣವಾಗಿ ಎಲ್ಲ ಕಂಟ್ರೋಲ್ ಬಂದಿದೆ. ಸೊ ಗಿಡ ಗ್ರೀನಿಶ್ನೆಸ್ ಚೆನ್ನಾಗಿದೆ, ಗಿಡ ಒಂಥರ ಫ್ರೆಶಾಗಿ ಕಾಣಿಸುತ್ತೆ.
ಸರ್, ಯಾವ ಯಾವ ಕೀಟಗಳ ಮೇಲೆ Brofreya ಕೆಲಸವನ್ನು ಮಾಡ್ತದೆ ಸರ್?
Brofreya ಬಂದು ಊಜಿ ಸಂಪೂರ್ಣವಾಗಿ ಕಂಟ್ರೋಲ್ ಬರುತ್ತೆ. Brofreya ಹೊಡೆದ ಮೇಲೆ ತುಂಬ ನಿಯಂತ್ರಣ ಬಂದಿದೆ. Brofreya ಹೊಡೆದ ಮೇಲೆ ಬಂದು ತೋಟದಲ್ಲಿ ನೋಡಿದರೆ ಸೊ ನಮಗೆ ಆ ಥರ ಕೀಟಗಳು ಏನು ಕಾಣಿಸ್ತಾ ಇಲ್ಲ.
ಸರ್, ನೀವು ಬ್ರೋಫ್ರೆಯವನ್ನು ಒಂದು ಎಕರೆಗೆ ಯಾವ ಪ್ರಮಾಣದಲ್ಲಿ ಬಳಸ್ತೀರಾ, ಎಷ್ಟು ಸಾರಿ ಬಳಸ್ತೀರಾ ಸರ್?
ಒಂದು ಎಕರೆಗೆ Brofreya ಬಂದು 50 ml ಬಳಸ್ತೀವಿ. 50 ml 200 litre ನೀರಿಗೆ ಹಾಕೊತೀವಿ. ನೀಟಾಗಿ ಸಂಪೂರ್ಣವಾಗಿ ಸ್ಪ್ರೇ ಮಾಡಿದರೆ ಸೊ ನಮಗೊಂದು 10-12 ದಿನ ಊಜಿ ಕಂಟ್ರೋಲ್ ಬರುತ್ತೆ.
ಎಷ್ಟು ಬಾರಿ ಯೂಸ್ ಮಾಡ್ತೀರಾ ಸರ್ ಒಂದು ಬೆಳೆಗೆ?
ಸೊ ಒಂದು ಎಕರೆಗೆ ಒಂದು 3 ಬಾರಿ ಯೂಸ್ ಮಾಡ್ತೀವಿ.
ಸರ್, ಈ Brofreya ಕೀಟನಾಶಕವು ನಿಮ್ಮ ವೆಚ್ಚವನ್ನು ಕಮ್ಮಿ ಮಾಡಿ ಆದಾಯವನ್ನು ಹೆಚ್ಚು ಮಾಡಿದೆಯಾ?
Brofreya ಬರೋಕ್ಕೆ ಮುಂಚೆ ಬೇರೆ ಎಲ್ಲ ಸ್ಪ್ರೇ ಮಾಡ್ತಾಯಿದ್ವಿ ನಾವು. 4ರಿಂದ 5 ದಿನ ಕಂಟ್ರೋಲ್ ಬರ್ತಾಯಿತ್ತು. ಸೊ Brofreya spray ಮಾಡಿದ್ನಾದ್ಮೇಲೆ ನಮಗೆ 10ರಿಂದ 12 ದಿನ ಕಂಟ್ರೋಲ್ ಬರುತ್ತೆ. ನಮಗೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ, ಬಟ್ ಆದಾಯ ಜಾಸ್ತಿ ಇದೆ Brofreya ಮಾಡೋದ್ರಲ್ಲಿ.
ಸರ್, ಇದನ್ನು ಎಲ್ಲ ಕಾಲದಲ್ಲೂ ಬಳಸ್ಬೋದಾ?
ಸರ್, ಇದು ಮಳೆಗಾಲದಲ್ಲೂ ಬಳಸ್ಬೋದು, ಬೇಸಿಗೆಗಾಲದಲ್ಲೂ ಬಳಸ್ಬೋದು. 30 ನಿಮಿಷ ಆದಮೇಲೆ ಮಳೆ ಬಂದ್ರೂ ಇದೇನು ತೊಂದರೆ ಇಲ್ಲ. ಇದರಲ್ಲೇ ಗಮ್ಮಿರುತ್ತೆ. ಸೊ ಇದು ಕೆಲಸ ಇದು ಚೆನ್ನಾಗಿ ಮಾಡುತ್ತೆ.
ಸರ್, Brofreya ಬಗ್ಗೆ ನಿಮ್ಮ ಹಳ್ಳಿಯ ಜನರಿಗೆ ತಿಳಿಸ್ತೀರಾ ಮತ್ತು ಯಾಕೆ?
ಸರ್, Brofreya ನಾನು ಸ್ಪ್ರೇ ಮಾಡಿ ನಮ್ಮ ತೋಟ ಬಹಳ ಚೆನ್ನಾಗಿದೆ. ಸೊ ನಮ್ಮ ಫ್ರೆಂಡ್ಸು, ನಮ್ಮ ಸ್ನೇಹಿತರು ಇಲ್ಲ ನಮ್ಮ 3 ಜನ ಎಲ್ಲ ಬರ್ತಾರೆ, ಕೇಳ್ತಾರೆ, ಸೊ ಏನು ಮಾಡಿದ್ಯಾ ಏನಂತ. ಆಗ ನಾನು ಹೇಳ್ತೀನಿ, ಈ ಥರ Brofreya ಇದೆ, ಸ್ಪ್ರೇ ಮಾಡಿ ಚೆನ್ನಾಗಿದೆ, ಕಂಟ್ರೋಲ್ ಬರುತ್ತೆ ಅಂತ. ಹಾಗಾಗಿ ಇಲ್ಲ ನಾನು ಅವ್ರ ತೋಟದ ಹತ್ರ ಹೋದಾಗ ಮತ್ತು ಎಲ್ಲ ಭೇಟಿ ಸೊ ಕೇಳ್ತಾರೆ ಯಾವ ರೀತಿ ಮಾಡಬೇಕು ಏನಂತ. ಸೊ ಆವಾಗ ನಾನು ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ.
ಸರ್, ಇದು ಸಿಂಪಡಣೆ ಮಾಡಿದ ಎಷ್ಟು ದಿನಗಳಲ್ಲಿ ನಿಮಗೆ ಪರಿಣಾಮ ಗೊತ್ತಾಗುತ್ತೆ ಸರ್?
ಇದು ಸ್ಪ್ರೇ ಮಾಡಿದಾದಮೇಲೆ 2 ದಿನಕ್ಕೆಲ್ಲ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಏನಂದರೆ ಈ Brofreya chemical ಬಂದು ಒಂದು 10ರಿಂದ 12 ದಿನವರೆಗೂ ಕೆಲಸ ಮಾಡುತ್ತೆ ಅದು.
ಸರ್, ಮುಂದಿನ ಬೆಳೆಗಳಲ್ಲೂ ಈ ಕೀಟನಾಶಕವನ್ನು ಬಳಸ್ತೀರಾ ಮತ್ತು ಯಾಕೆ ಬಳಸ್ತೀರಾ?
Brofreya result ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಎಲ್ಲ ಬೆಳೆಗೂ ಬಳಸ್ತೀವಿ ನಾವು. ಏನು ತೊಂದರೆ ಇಲ್ಲ, ಬಳಸ್ಬೋದು, ರೈತರೆಲ್ಲರೂ ಬಳಸ್ಬೋದು. Brofreya ಬಂದು tomato ಗೆ ಅಂತಲ್ಲ, ಎಲ್ಲ ಬೆಳೆಗೂ ಬಳಸ್ತೀವಿ ನಾವು. ಸೊ ಯಾಕೆ ಬಳಸ್ತೀವಿ ಅಂತ ಹೇಳಿದರೆ ಇದರಿಂದ ನಮಗೆ ಆದಾಯ ಜಾಸ್ತಿ ಆಗಿದೆ, ಖರ್ಚು ಕಡಿಮೆ ಆಗಿದೆ.
ಸರ್, ಮೊದಲನೇ ಸರಿ ಬಳಸುವಂಥ ರೈತರಿಗೆ ನೀವು Brofreya ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆ್ಯಕ್ಚುಲಿ ನಾವು ಬಳಸಿದ್ದೀವಿ, ರಿಸಲ್ಟ್ ಚೆನ್ನಾಗಿದೆ, ನಮ್ಗೆ ಸಂತೋಷ ಇದೆ.
ಬಟ್ ಅವ್ರಿಗೆ ನಾವು ಹೇಳಬೇಕು ಈ ಥರ ಇದೆ ಬಳಸಿ ಅಂತ. ಬಟ್ ಅವರು ಬಳಸಿದರೆ ಅವ್ರಿಗೂ ಸಂತೋಷ ಕಾಣುತ್ತೆ, ಏನು ತೊಂದರೆ ಇಲ್ಲ, ಬಳಸ್ಬೋದು, ಚೆನ್ನಾಗಿದೆ. ಸೊ ನಾನು ಎಲ್ಲ ಬೆಳೆಗೂ ಬ್ರೋಫಿಯಾ ಯೂಸ್ ಮಾಡ್ತೀನಿ. ಈ ಸೌತೆಕಾಯಿ ಅದಕ್ಕೆಲ್ಲ ಯೂಸ್ ಮಾಡ್ತೀನಿ. ಸೊ ಅದಕ್ಕೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದರಲ್ಲೂ ಅಷ್ಟೇ ಫ್ರೂಟ್ ಬರೋರು ಊಜಿ ಬರುತ್ತೆ, ಥ್ರಿಪ್ಸ್ ಬರುತ್ತೆ ಮೇಯ್ನು ಸೌತೆಕಾಯಲ್ಲಿ. ಸೊ ಥ್ರಿಪ್ಸು ಕಂಟ್ರೋಲ್ ಆಗುತ್ತೆ ಇದರಿಂದ, ಏನು ತೊಂದರೆ ಇಲ್ಲ, ಎಲ್ಲ ರೈತರು ಬಳಸ್ಬೋದು. ಬ್ರೋಫಿಯಾ ಚೆನ್ನಾಗಿದೆ.
ನಮ್ಮ ಹೆಸರು ಬಂದು ಭವನ್ ಗೌಡ ಅಂತ. ನಮ್ಮ ಸಿದ್ನಹಳ್ಳಿ ಗ್ರಾಮ, ಕೋಲಾರ ಡಿಸ್ಟಿಕ್, ಬಂಗಾರಪೇಟೆ ತಾಲೂಕು, ಸೂಲಿಕುಂಟೆ ಪೋಸ್ಟು. ನಾವು ಕ್ಯಾಪ್ಸಿಕಮ್ ಒಂದು 4ರಿಂದ 5 ಬ್ಯಾಚ್ ಮಾಡ್ತಾನೆ ಇದ್ದೀರಿ 2 ವರ್ಷದಿಂದ. ಬ್ರೋಫಿಯಾ ಕಂಟಿನ್ಯೂಸ್ಲಿ ಯೂಸ್ ಮಾಡ್ತಾ ಅಂದರೆ ತಿಂಗಳಿಗೆ 2 ಕೋಟ 3 ಕೋಟ ಮಿಕ್ಸ್ ಮಾಡಿ ಯೂಸ್ ಮಾಡ್ತಾನೆ ಇದ್ದೀರಿ. ಅದೊಂದು ವಾರಕ್ಕೊಂದು ಕೋಟ ಒಯ್ಕೊಂಡ್ರೆ ಟ್ರಿಪ್ಸು ಕಂಟ್ರೋಲ್ ಬರ್ತೈತೆ. ಬಟ್ ಗಿಡನೂ ಶೈನಿಂಗ್ ಆಗಿರುತ್ತೆ, ಪರವಾಗಿಲ್ಲ, ಒಳ್ಳೆ ರಿಸಲ್ಟು. ಬ್ರೋಫಿಯಾ ಯೂಸ್ ಮಾಡ್ಬೋದು. ಎಕರೆಗೆ 50 ml, 200 ಲೀಟ್ರಿಗೆ 50 ml ಮಾಡ್ಬೋದು. ಕ್ವಾಲಿಟಿನೂ ಚೆನ್ನಾಗಿ ಬರ್ತೈತೆ, ಪರವಾಗಿಲ್ಲ, ಎಲ್ಲರೂ ಬ್ರೋಫಿಯಾನ ಸ್ಪ್ರೇ ಮಾಡ್ಬೋದು. ಇನ್ನೊಂದು ಬ್ರೋಫಿಯಾ ಯೂಸ್ ಮಾಡೋದ್ರಿಂದ ಖರ್ಚು ಕಮ್ಮಿ ಇದೆ, ಆದಾಯನೂ ಸ್ವಲ್ಪ ಪರವಾಗಿಲ್ಲ. ಯಾಕಂದರೆ ನಮಗೆ ಇದು ಒಯ್ದ ಇಂಕ ಬೇರೆ ಇದಂದರೆ ಟ್ರಿಪ್ಸ್ ಕಂಟ್ರೋಲ್ ಬರ್ತಾಯಿಲ್ಲ, ಇದು ಪರವಾಗಿಲ್ಲ, ಟ್ರಿಪ್ಸ್ ಕಂಟ್ರೋಲ್ ಬರ್ತಾಯಿದೆ, ಅದು ಖರ್ಚು ಕಮ್ಮಿ ಬರ್ತಾಯಿದೆ, ಆದಾಯನೂ ಜಾಸ್ತಿ ಬರ್ತಾಯಿದೆ.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ಕೋಲಾರ ಡಿಸ್ಟಿಕ್ಕು, ಬಂಗಾರಪೇಟೆ ತಾಲೂಕು, ಕದರನಹಳ್ಳಿ ವಿಲೇಜ್ ಅಂತ. ಇದು ಬ್ರೋಪೆ ಬಂದು ಒಳ್ಳೆ ಪ್ರಾಡಕ್ಟ್. ಆಲ್ಮೋಸ್ಟ್ ನಾನು ವರ್ಷಕ್ಕೆ 3ರಿಂದ 4 ಬ್ಯಾಚ್ ಮಾಡ್ತೀನಿ. ನಂದು 6 ಎಕರೆ ಕ್ಯಾಬೇಜ್ ಇದೆ. 80 ಡೇಸ್ ಕ್ಯಾಬೇಜ್ ಬರುತ್ತೆ. 80 ಡೇಸ್ಗೆ ನಾನು 2ರಿಂದ 3 ಸಲ 4 ಸಲನೂ ಹೊಡೆದಿದ್ದೀನಿ. ಒಳ್ಳೆ ರಿಸಲ್ಟ್ ಬರುತ್ತೆ ಇದು. ಈ PI company ಬ್ರೋಪಿ ಅನ್ನೋದು ನಂಬರ್ 1, DBMಗೆ ನಂಬರ್ 1 ಮದ್ದು ಯಾವುದು ಔಷಧಿ ಅಂದರೆ ಇದೆ. ಎಲ್ಲ ಮದ್ದು ತಗೊಂಡ್ರೆ ಒಂದು 8ರಿಂದ 10 ದಿವಸ ಕೆಲಸ ಮಾಡುತ್ತೆ. ಇದು ಬಂದು ಮ್ಯಾಕ್ಸಿಮಮ್ ಹೊಡೆದ್ರೆ ಕಂಪಲ್ಸರಿ PI ಇದು ಬ್ರೋಪೆ ಬಂದು 15ರಿಂದ 25 ದಿವಸ ಕೆಲಸ ಮಾಡುತ್ತೆ. ಫೀಲ್ಡು ನೋಡಿ ಚೆನ್ನಾಗಿದೆ ನೋಡಿ. ನಾವು ಹೊಡೆದು ಮ್ಯಾಕ್ಸಿಮಮ್ಮು 20 ದಿವಸ ಮೇಲೆ ಆಗಿದೆ. DBM ಹೊಡೆದು 25 ದಿವಸ ಆಗಿದೆ. ಚೆನ್ನಾಗಿದೆ ನೋಡಿ. ನಮ್ಮದೇ ಫಾರ್ಮ್ ಇದು 2 ಎಕರೆ ಇದೆ. 200 ಲೀಟ್ರಿಗೆ ಬಂದು 50 ml ಹಾಕ್ಕೋಬೇಕು. ಆರಾಮಾಗಿ 1 ಎಕರೆಗೆ 200 ಲೀಟ್ರ್ ಹೊಡ್ಕೊಂಡ್ರೆ ಆರಾಮಾಗಿ ಕೆಲಸ ಮಾಡುತ್ತೆ. 2 ಎಕರೆ ಕೂಡ ಹೊಡಿಬೋದು ಕರೆಕ್ಟಾಗಿ. ಫಾರ್ಮರ್ಸ್ ಬಂದು 2 ಎಕರೆಗೆ 200 ಲೀಟ್ರ್ ನೋಡ್ಕೊಂಡ್ರೆ ಗಮ್ ಹಾಕ್ಕೊಂಡು ಸ್ಪ್ರೆಡ್ಡರು ಕಮ್ಮಿ ಆಗುತ್ತೆ. ಬೇರೆ ಔಷಧಿಗಳು ತೊಗೊಂಡ್ರೆ ನೀನು 3 ಸಲ ಹೊಡಿಯೋದು, ಇದನ್ನು ಒಂದೇ ಸಲ ಹೊಡಿಬೋದು. ಎಷ್ಟು? ಒಂದೇ ಸಲ ಹೊಡಿಬೋದು.
ಸ್ನೇಹಿತರೆ ಮತ್ತು ರೈತರೇ, ಈ ಬ್ರೋಫ್ರಿಯಾ ಕೀಟನಾಶಕವನ್ನು ಬಳಸಿ ರೈತರು ಎಂಥ ಲಾಭವನ್ನು ಪಡ್ಕೊಳ್ತಿದ್ದಾರೆ ನಿಮಗೆ ತಿಳಿಯಿತಲ್ವೇ? ಮುಂದಿನ ಸಾರಿ ಮತ್ತೊಬ್ಬ ರೈತರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.